ನಮಸ್ಕಾರ ವೀಕ್ಷಕರೇ, ನಾನು ಹರಿಹರಪುರ ಮಂಜುನಾಥ್. ನಮ್ಮ ಸಿನಿಮಾ ಸ್ವಾರಸ್ಯಗಳು ಸರಣಿಯಲ್ಲಿ ಇವತ್ತು ಹಾಸ್ಯ ಕಲಾವಿದೆ bjaya ಅವರನ್ನು ಕುರಿತಂತೆ ಒಂದು ಸಂಚಿಕೆಯನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ನೋಡಿ, ಆರಂಭದ ದಿನಗಳಲ್ಲಿ ಚಲನಚಿತ್ರಗಳಿಗೆ ನಾಯಕರಿಗೆ ನಾಯಕಿಯರು ಬೇಕಾಗಿತ್ತು. ಅದೇ ರೀತಿಯಾಗಿ ನಾಯಕನ ಸಂಗಾತಿಯಾಗಿ ಒಬ್ಬ ಹಾಸ್ಯ ಕಲಾವಿದ ಇರ್ತಾ ಇದ್ದ, ಆತನಿಗೆ ಜೋಡಿಯಾಗಿ ಒಬ್ಬ ಹಾಸ್ಯ ಕಲಾವಿದ ಇರ್ತಾ ಇದ್ರು. ಆ ಒಂದು ಕಾಲಘಟ್ಟದಲ್ಲಿ ಕನ್ನಡ ಚಿತ್ರರಂಗದಲ್ಲಿ ಉದಯಿಸಿದವರು bjaya ಅವರು. ಅವರು ಬರುವ ಹೊತ್ತಿಗಾಗಲೇ ರಮಾದೇವಿಯವರಿದ್ದರು. ಅವರನ್ನು ಕುರಿತಂತೆ ಈಗಾಗಲೇ ನಾವು ಒಂದು ಸಂಚಿಕೆಯನ್ನು ನಿಮ್ಮ ಮುಂದೆ ಇಟ್ಟಿದ್ದೀವಿ. ಎಂ ಎನ್ ಲಕ್ಷ್ಮೀದೇವಿಯವರಿದ್ದರು. ಆದರೆ ರಮಾದೇವಿಯವರು ಹೆಚ್ಚಾಗಿ ಘಟವಾಣಿಯ ಪಾತ್ರಗಳಲ್ಲಿ ಕಾಣಿಸ್ಕೋತಾ ಇದ್ದರು. ಲಕ್ಷ್ಮೀದೇವಿಯವರು balakrishna ಹಾಗೂ narasimharaju ಅವರಿಗೆ ಜೋಡಿಯಾಗಿ ಕಾಣಿಸ್ಕೋತಾ ಇದ್ದರು. ಬಹುತೇಕ ಕನ್ನಡದ ಎಲ್ಲ ಚಿತ್ರಗಳಿಗೂ balakrishna, narasimharaju ಇವರು ಅನಿವಾರ್ಯವಾಗಿದ್ದಂಥ ಒಂದು ಕಾಲಘಟ್ಟದಲ್ಲಿ ನಟಿಯರಿಗೆ ಸಾಕಷ್ಟು ಬೇಡಿಕೆ ಇತ್ತು. ಅಂಥ ಒಂದು ಕಾಲಘಟ್ಟದಲ್ಲಿ ಬಂದವರು bjaya ಅವರು. ಮುಂದೆ ಆರ್ ಟಿ ರಮಾ ಅವರು ಬಂದರು. ಬಿ ವಿ ರಾಧಾ ಹಾಗೂ ಶೈಲಶ್ರೀ ಅವರು ಕೂಡ ಕೆಲವೊಮ್ಮೆ ಹಾಸ್ಯ ಕಲಾವಿದರ ಜೊತೆಯಲ್ಲಿ ಜೋಡಿಯಾಗಿ ಅಭಿನಯಿಸಿದ್ದುಂಟು. ಆದರೆ ಅವರು ಹೆಚ್ಚಾಗಿ ಪೋಷಕ ಪಾತ್ರಗಳು, ಕೆಲವೊಮ್ಮೆ ನಾಯಕಿಯಾಗಿಯೂ ಬಡ್ತಿ ಪಡೆದಿದ್ದುಂಟು. ಆದರೆ ಎಂ ಎನ್ ಲಕ್ಷ್ಮೀದೇವಿಯವರಾಗಲಿ, ರಮಾದೇವಿಯವರಾಗಲಿ, bjaya ಅವರಾಗಲಿ ಯಾವತ್ತೂ ನಾಯಕಿಯರಾಗಲಿಲ್ಲ. ಹಾಸ್ಯ ಕಲಾವಿದೆಯರಾಗಿ, ಪೋಷಕ ಕಲಾವಿದೆಯರಾಗಿಯೇ ಉಳ್ಕೊಂಡ್ರು. ಕನ್ನಡ ಚಿತ್ರರಂಗದಲ್ಲಿ ಅನೇಕರನ್ನು ಪ್ರೀತಿಯಿಂದ ಅಡ್ಡ ಹೆಸರಿನಲ್ಲಿ ಕರೆಯೋದು ಒಂದು ವಾಡಿಕೆ. ಹಾಗೆ ನಾವು ಹಾಸ್ಯ ಕಲಾವಿದ ದ್ವಾರಕೀಶ್ ಅವರನ್ನು ಪ್ರೀತಿಯಿಂದ ಕುಳ್ಳ ಅಂತ ಕರೆದವು. ಅದೇ ರೀತಿಯಲ್ಲಿ ಕಡಿಮೆ ಎತ್ತರದ ಆದರೆ ಅಗಾಧ ಪ್ರತಿಭೆಯ bjaya ಅವರನ್ನು ಪ್ರೀತಿಯಿಂದ ಜನ ಕುಳ್ಳಿ ಜಯ ಅಂತ ಕರೆದ್ರು. ಅವರೂ ಸಹ ಅದನ್ನು ಕ್ರೀಡಾ ಮನೋಭಾವದಿಂದ ತೆಗೆದುಕೊಂಡು ಅದನ್ನೊಂದು ಟೀಕೆ ಅಂತ ಅಂದ್ಕೊಳ್ಳಿಲ್ಲ, ಪ್ರೀತಿ ಅಂತ ಅಂದ್ಕೊಂಡ್ರು. ಜಯ ಅವರು ಹುಟ್ಟಿದ್ದು ಸೆಪ್ಟೆಂಬರ್ ತಿಂಗಳ ಮೂರನೇ ತಾರೀಕು ಸಾವಿರದ ಒಂಬೈನೂರ ನಲವತ್ತ್ನಾಲ್ಕನೇ ಇಸ್ವಿ. ಕೊಳ್ಳೇಗಾಲದಲ್ಲಿ ಅವರ ಜನನ ಆಗುತ್ತೆ. ತಂದೆ ಬಸಪ್ಪನವರು, ತಾಯಿ ಮಹದೇವಮ್ಮನವರು. ಬಸಪ್ಪನವರು ಒಬ್ಬ ರಂಗ ಕಲಾವಿದರು. ಏಳು ಜನ ಮಕ್ಕಳ ದೊಡ್ಡ ಕುಟುಂಬ, ನಾಲ್ಕು ಜನ ಹೆಣ್ಣು ಮಕ್ಕಳು ಹಾಗೂ ಮೂರು ಜನ ಗಂಡು ಮಕ್ಕಳು. ಇಂಥ ಒಂದು ಕುಟುಂಬದಲ್ಲಿ ನಾಲ್ಕನೆಯವರಾಗಿ ಜನಿಸಿದವರು bjaya ಅವರು. ಅವರ ನಂತರದವರು bmallesh ಅವರು. ತಂದೆ ಹಾಗೂ ಅಕ್ಕನ ರೀತಿಯಲ್ಲಿ ಅವರೂ ಸಹ ಚಿತ್ರರಂಗದಲ್ಲಿಯೇ ತಮ್ಮ ಭವಿಷ್ಯವನ್ನು ಕಂಡುಕೊಂಡರು. ಸಣ್ಣ ಪುಟ್ಟ ಪಾತ್ರಗಳಲ್ಲಿ ಅಭಿನಯಿಸಿದರು. ಕೆಲವು ಚಿತ್ರಗಳನ್ನು ನಿರ್ದೇಶನ ಕೂಡ ಮಾಡಿದ್ರು. ಅವರನ್ನು ಕುರಿತಂತೆ ಪ್ರತ್ಯೇಕವಾದ ಸಂಚಿಕೆ ಹಾಗೂ ಲಭ್ಯವಿದ್ದಾಗ ಅವರ ಸಂದರ್ಶನವನ್ನು ಖಂಡಿತವಾಗಿಯೂ ನಿಮ್ಮ ಮುಂದೆ ಸಾದರಪಡಿಸ್ತೀವಿ. ಈಗ ನಾಲ್ಕು ವರ್ಷಗಳ ಹಿಂದೆ ನಮ್ಮನ್ನು ಅಗಲಿದ bjaya ಅವರನ್ನು ಕುರಿತಂತೆ ಈ ಸಂಚಿಕೆ. ಏಳು ಜನ ಮಕ್ಕಳ ಕುಟುಂಬ ಅಂದಾಗ ತಂದೆ ತಾಯಿಗಳಿಗೆ ಸಹಜವಾಗಿಯೇ ಖರ್ಚು ವೆಚ್ಚವನ್ನು ಭರಿಸೋದು ಬಹಳ ಕಷ್ಟವಾಗುತ್ತೆ. ಆ ದಿನಗಳಲ್ಲಂತೂ ದುಡ್ಡಿಗೆ ಬಹಳ ಬೆಲೆ ಇತ್ತು, ಹಣ ಸಂಪಾದನೆ ಮಾಡೋದು ತುಂಬ ಕಷ್ಟ ಇತ್ತು. ಅಂಥ ದಿನಗಳಲ್ಲಿ ಬಸಪ್ಪನವರು ತಮ್ಮ ಒಂದು ರಂಗ ಪರಿಶ್ರಮವನ್ನು ಬಂಡವಾಳವಾಗಿ ಇಟ್ಕೊಂಡು ಮದ್ರಾಸಿಗೆ ಹೋಗಿ ಚಲನಚಿತ್ರಗಳಲ್ಲಿ ಅವಕಾಶಗಳನ್ನು ಪಡೆದು ಬದುಕನ್ನು ಕಟ್ಕೊಳ್ಳೋಣ ಅಂತ ಹೇಳಿ ಕುಟುಂಬವನ್ನು ಮದ್ರಾಸಿಗೆ ವರ್ಗಾವಣೆ ಮಾಡ್ತಾರೆ ಸಾವಿರದ ಒಂಬೈನೂರ ಐವತ್ತಾರರಲ್ಲಿ. ಅದೇ ವರ್ಷ ಭಕ್ತ ಪ್ರಹ್ಲಾದ ಚಿತ್ರದ ಒಂದು ಪುಟ್ಟ ಪಾತ್ರದಲ್ಲಿ ಬಾಲನಟಿಯಾಗಿ bjaya ಅವರು ಕಾಣಿಸ್ಕೋತಾರೆ. ಮುಂದೆ ದಶಕಗಳ ಕಾಲ ತಮ್ಮ ಕುಟುಂಬ ನಿರ್ವಹಣೆಯ ಜವಾಬ್ದಾರಿಯನ್ನು bjaya ಅವರು ನಿರ್ವಹಣೆ ಮಾಡ್ತಾರೆ. ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಾಗಲೇ Rajkumar ಅವರು ಚಿತ್ರರಂಗಕ್ಕೆ ಬಂದು ಕನ್ನಡದಲ್ಲಿ ಹೆಚ್ಚು ಹೆಚ್ಚು ಚಿತ್ರಗಳು ನಿರ್ಮಾಣವಾಗ್ತಾ ಇತ್ತು. ಆ ಒಂದು ಬೆಳವಣಿಗೆಯನ್ನು ಗಮನದಲ್ಲಿ ಇಟ್ಕೊಂಡು ಬಸಪ್ಪನವರು ಮದ್ರಾಸಿಗೆ ಕುಟುಂಬವನ್ನು ವರ್ಗಾಯಿಸಿದ್ದು, ಅದು ನಿಧಾನವಾಗಿ ಫಲ ಕೊಡೋದಕ್ಕೆ ಆರಂಭ ಆಗಿತ್ತು. ಅವರೂ ಕೂಡ ಅನೇಕ ಚಿತ್ರಗಳಲ್ಲಿ Rajkumar ಅವರ ಜೊತೆಯಲ್ಲಿ ಕೂಡ ಸಣ್ಣ ಪುಟ್ಟ ಪಾತ್ರಗಳಲ್ಲಿ ಅಭಿನಯಿಸ್ತಾ ಹೋದರು. bjaya ಅವರಿಗೆ ನಿಧಾನವಾಗಿ ಅವಕಾಶಗಳ ಒಂದು ಬಾಗಿಲು ತೆರೆಯುತ್ತೆ. ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ಕೈವಾರ ಮಹಾತ್ಮೆ ಚಿತ್ರದಲ್ಲಿ Rajkumar ಅವರ ಪುತ್ರಿಯಾಗಿ ಅವರು ಕಾಣಿಸ್ಕೋತಾರೆ. ನೋಡಿ, ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ Rajkumar ಅವರ ಜೊತೆಗಿನ ಒಡನಾಟ ಆರಂಭ ಆಗಿದ್ದು ಅವರ ಕೊನೆಯ ಚಿತ್ರ ಶಬ್ದವೇದಿಯವರೆಗೂ ಮುಂದುವರಿಯುತ್ತೆ. ಈ ಮಧ್ಯದಲ್ಲಿ ಜಯ ಅವರು Rajkumar ಅವರ ಸುಮಾರು ಐವತ್ತಕ್ಕೂ ಹೆಚ್ಚು ಚಿತ್ರಗಳಲ್ಲಿ ಅಭಿನಯಿಸಿದ್ದಾರೆ. ಅದಲ್ಲದೆ ಅವರು ಅಭಿನಯಿಸಿರುವ ಚಿತ್ರಗಳ ಸಂಖ್ಯೆ ಕೆಲವು ಕಡೆ ಇನ್ನೂರಕ್ಕೂ ಹೆಚ್ಚು ಅಂತ ಇದೆ, ಕೆಲವು ಕಡೆ ಮುನ್ನೂರಕ್ಕೂ ಹೆಚ್ಚು ಅಂತಿದೆ, ಕೆಲವು ಕಡೆ ಮುನ್ನೂರೈವತ್ತಕ್ಕೂ ಹೆಚ್ಚು ಅಂತ ಇದೆ. ಮಾಹಿತಿಯನ್ನು ಸಂಗ್ರಹಿಸಿ ಇಡದೆ ಹೋದರೆ ಯಾವುದೇ ಒಂದು ಖಚಿತತೆ ಸಿಗೋದಿಲ್ಲ ಅನ್ನೋದಕ್ಕೆ ಜಯ ಅವರ ಚಿತ್ರಗಳ ಸಂಖ್ಯೆಯೇ ಸಾಕ್ಷಿ. ರಮಾದೇವಿಯವರು ಒಂದೆರಡು ಚಿತ್ರಗಳಲ್ಲಿ narasimharaju ಅವರ ಜೊತೆಯಲ್ಲಿ ಜೋಡಿಯಾಗಿ ಅಭಿನಯಿಸಿದರು. ಅವರು ಹೆಚ್ಚಾಗಿ ಹಿರಿಯ ನಟರ ಜೊತೆಯಲ್ಲಿ ಘಟವಾಣಿ ಪಾತ್ರದಲ್ಲೇ ಕಾಣಿಸ್ಕೋತಾ ಇದ್ರು. narasimharaju ಅವರಿಗೆ ಜೋಡಿಯಾಗಿ ಎಂ ಎನ್ ಲಕ್ಷ್ಮೀದೇವಿಯವರು ಪ್ರತಿಷ್ಠಾಪಿತರಾಗಿದ್ದಂಥ ಕಾಲದಲ್ಲಿ bjaya ಅವರು ಒಂದು ಹೊಸತನದೊಂದಿಗೆ ಅಲ್ಲಿ ಪ್ರತ್ಯಕ್ಷವಾಗ್ತಾರೆ. ಇಷ್ಟೊಂದು ಅಧಿಕ ಸಂಖ್ಯೆಯ ಚಿತ್ರಗಳಲ್ಲಿ ಅಭಿನಯಿಸಿರುವ ಜಯ ಅವರ ಎಲ್ಲ ಚಿತ್ರಗಳನ್ನು ಇಲ್ಲಿ ಹೆಸರಿಸೋದು ಸಾಧ್ಯವಿಲ್ಲ, ಅದು ಅಗತ್ಯವೂ ಇಲ್ಲ. ಅವರು ಮಾಡಿರುವಂಥ ಸಾಧನೆ, ಅವರು ಬಾಳಿದಂಥ ಒಂದು ಬದುಕು, ಅದರ ಮೇಲೆ ಬೆಳಕು ಚೆಲ್ಲೋದು ಇಲ್ಲಿನ ಉದ್ದೇಶ. narasimharaju bjaya ಅಂದ ಕೂಡಲೇ ನಮಗೆ ಹಲವಾರು ಚಿತ್ರಗಳು ನೆನಪಾಗ್ತವೆ. ಒಂದು ಬೆಟ್ಟದ ಹುಲಿ ಚಿತ್ರ. ಹಿಂದಿನ ಕಾಲದಲ್ಲಿ ಈ ಸಿನಿಮಾ ಪೋಸ್ಟರ್ಗಳನ್ನು ಅಂಟಿಸೋದಕ್ಕೆ ಊರೂರಿನಲ್ಲಿ ಗೋಡೆಯ ಮೇಲೆ ಮೈದಾ ಹಿಟ್ಟಿನಿಂದ ಮಾಡಿದಂಥ ಒಂದು ಗೋಂದನ್ನು ಅಂಟಿಸ್ತಾ ಇದ್ರು. ಅದರ ಮೇಲೆ ಆ ಪೋಸ್ಟರನ್ನು ಹಚ್ತಾ ಇದ್ರು. ಆ ಚಿತ್ರದಲ್ಲಿ narasimharaju ಅವರು ಅದೇ ಕೆಲಸ ಮಾಡ್ತಾ ಇರ್ತಾರೆ. ಅವರು ಯಾವ ಒಂದು ಕಟ್ಟಡದ ಗೋಡೆಯ ಮೇಲೆ ಪೋಸ್ಟರನ್ನು ಅಂಟಿಸೋದಕ್ಕೆ ಬರ್ತಾರೋ ಅದೇ ಗೋಡೆಯ ಕೆಳಗೆ bjaya ಅವರು ದೋಸೆ ಹಾಕಿ ಬಂದು ಹೋಗುವವರಿಗೆ ಮಾರಾಟ ಮಾಡುವಂಥ ಕೆಲಸ ಮಾಡ್ತಾ ಇರ್ತಾರೆ. ಅವರು ದೋಸೆಯ ಹಿಟ್ಟಿನ ಒಂದು ಪಾತ್ರೆಯನ್ನು ಅಲ್ಲಿ ಇಟ್ಟಿರ್ತಾರೆ. narasimharaju ಅವರು ಕೈಯಲ್ಲಿ ಬೊಗಸೆ ಬೊಗಸೆಯಾಗಿ ತೆಗೆದು ಆ ಮೈದಾ ಹಿಟ್ಟಿನ ಗೋಂದನ್ನು ಗೋಡೆಗೆ ಹಚ್ಚಿದಾಗ ಅದು ಒಂದಿಷ್ಟು ಉಂಡೆ ಉಂಡೆಯಾಗಿ ಆ ಹಿಟ್ಟಿನ ಒಳಗೆ ಬೀಳುತ್ತೆ. ಜಯ ಅವರು ಅದನ್ನು ಗಮನಿಸೋದಿಲ್ಲ. ಅದೇ ಹಿಟ್ಟನ್ನು ಕದಡಿ ದೋಸೆಯನ್ನು ಹುಯ್ತಾರೆ. ಆ ದೋಸೆಯನ್ನು ತಿಂದಂಥ ಗಿರಾಕಿಯ ಬಾಯಿ ತುಟಿಗಳು ಅಂಟ್ಕೊಂಡು ಬಿಡುತ್ತೆ. ಈ ರೀತಿಯ ಒಂದು ಹಾಸ್ಯ ಸನ್ನಿವೇಶ. ಅಲ್ಲಿ narasimharaju ಅವರು ಒಂದು ಕತ್ತೆಯನ್ನು ಮಾತಾಡಿಸುವಂಥ ಒಂದು ದೃಶ್ಯ ಇದೆ. ಅಲ್ಲಿ ಕೂಡ ಜಯ ಹಾಗೂ narasimharaju ಅವರ ಹಾಸ್ಯಭರಿತ ಸನ್ನಿವೇಶಗಳು ಪ್ರೇಕ್ಷಕರಿಗೆ ಕಚ್ಚಗುಳಿ ಇಡ್ತಾ ಇದ್ವು. ಇನ್ನು ನಾರಿ ಮುನಿದರೆ ಮಾರಿ ಚಿತ್ರದಲ್ಲಿ narasimharaju, ಜಯ ಅಲ್ಲಿ ಕೂಡ ಒಂದು ಕತ್ತೆಯ ಮೇಲೆ narasimharaju ಅವರು ಸವಾರಿ ಮಾಡ್ಕೊಂಡು ಬರ್ತಾರೆ. ನಮ್ಮೂರ್ನಾಗ ನಾನೊಬ್ನೇ ಜಾಣ ಈ ಹಾಡಿನ ಸನ್ನಿವೇಶದಲ್ಲಿ ಬಿ ಜಯ ಅವರು ನಾಯಕಿಯ ರೀತಿಯಲ್ಲಿ ಗ್ಲಾಮರಸ್ ಆಗಿ ಒಂದು ಉಡುಪನ್ನು ಧರಿಸಿ ಅಲ್ಲಿ ನೃತ್ಯವನ್ನು ಮಾಡುವಂಥ ಒಂದು ದೃಶ್ಯ, ಅದು ಕೂಡ ಸಾಹಸದ ಜೊತೆ ಜೊತೆಗೆ ಹಾಸ್ಯಭರಿತವಾದಂಥ ಒಂದು ಚಿತ್ರ. ಅಲ್ಲಿ ಕೂಡ ನೀವು ಜಯ ಅವರ ಒಂದು ಪ್ರತಿಭೆಯನ್ನು ನೋಡಬಹುದು. ಜೊತೆಗೆ narasimharaju ಅವರಲ್ಲದೆ ಮುಂದೆ ಅವರು ದ್ವಾರಕೀಶ್ ಅವರ ಜೊತೆಯಲ್ಲಿಯೂ ಹಾಸ್ಯ ನಾಯಕಿಯಾಗಿ ಅಭಿನಯಿಸಿದ್ದಾರೆ. ಈ ಮಧ್ಯದಲ್ಲಿ ರತ್ನಾಕರ್ ಅವರ ಜೊತೆಯಲ್ಲಿ ಕನ್ಯಾರತ್ನ ಚಿತ್ರದಲ್ಲಿ ಒಂದು ಜನಪ್ರಿಯವಾದ ಹಾಡಿಗೆ ಅವರಿಬ್ಬರು ಹೆಜ್ಜೆ ಹಾಕಿದ್ದಾರೆ. ಮೈಸೂರು ದಸರಾ ಬೊಂಬೆ ಬೊಂಬೆ ನೀನೇ ನನ್ನ ರಂಭೆ, ಬೆಂಗಳೂರು ಪೇಟೆ ದಾಳಿಂಬೆ ಅಹ ನೀನು ನನ್ನ ನಂಬೆ. ರತ್ನಾಕರ್ ಅವರನ್ನು ಕುರಿತಂತೆ ಈಗಾಗಲೇ ನಾವು ಸಂಚಿಕೆಯನ್ನು ಮಾಡಿದ್ದೀವಿ. ಅಲ್ಲಿ ಈ ಹಾಡಿನ ಒಂದು ಪ್ರಸ್ತಾಪವನ್ನು ಮಾಡಿದ್ದೀವಿ. ಆವತ್ತಿಗೆ ಪ್ರೇಕ್ಷಕರನ್ನು ಬಹುದೊಡ್ಡ ರೀತಿಯಲ್ಲಿ ರಂಜಿಸಿದಂಥ ಒಂದು ಚಿತ್ರ ಹಾಗೂ ಹಾಡು. ಈ ಹಾಡನ್ನು ಟಿ ಎ ಮೋತಿಯವರು ಬಹಳ ಅದ್ಭುತವಾಗಿ ಹಾಡಿದ್ದಾರೆ. ಜಿ ಕೆ ವೆಂಕಟೇಶ್ ಅವರು ಒಂದು ವಿಶಿಷ್ಟವಾದ ಶೈಲಿಯಲ್ಲಿ ಈ ಹಾಡನ್ನು ಕಟ್ಟಿಕೊಟ್ಟಿದ್ದಾರೆ. ಇಲ್ಲಿ ಜಯ ಅವರ ನರ್ತನ ಪ್ರತಿಭೆಯನ್ನು ನೀವು ನೋಡಬಹುದು. ಅಂದರೆ ನರ್ತನ ಪ್ರತಿಭೆ, ಗ್ಲಾಮರಸ್ ಆಗಿ ಕಾಣಿಸಿಕೊಳ್ಳುವಂಥ ಡ್ರೆಸ್ಗಳನ್ನು ಹಾಕ್ತಾಯಿದ್ರು, ಅಭಿನಯ ಪ್ರತಿಭೆಯಂತೂ ಅವರಲ್ಲಿ ಬೇಕಾದಷ್ಟಿತ್ತು. ಇದೆಲ್ಲವನ್ನು ನೋಡಿದಾಗ ಅವರು ಸ್ವಲ್ಪ ಎತ್ತರವಾಗಿದ್ದಿದ್ದರೆ ಬಹುಶಃ ಕನ್ನಡ ಚಿತ್ರರಂಗದಲ್ಲಿ ನಾಯಕಿಯಾಗಬಹುದಾಗಿತ್ತು. ಈ ಮಾತನ್ನು ನಾವು ಹೇಳಿದ್ದಲ್ಲ, ಮದ್ರಾಸ್ನಲ್ಲಿದ್ದಾಗ Raj Kumar ಅವರ ಕುಟುಂಬದ ಆಶ್ರಯದಲ್ಲಿ ಜಯ ಅವರಿದ್ದಾಗ ಅವರ ಪ್ರತಿಭೆಯನ್ನು ನೋಡಿ ಪಾರ್ವತಮ್ಮನವರು ಹೇಳ್ತಾ ಇದ್ದಂಥ ಮಾತು. ಇಂಥ ಪ್ರತಿಭಾವಂತ ಕಲಾವಿದೆಯಾದ ಜಯ ಅವರಿಗೆ ಕನ್ನಡ ಚಿತ್ರರಂಗದಲ್ಲಿ ಬೇಕಾದಷ್ಟು ಅವಕಾಶಗಳು ಸಿಗ್ತಾ ಹೋದವು. ಅವತ್ತಿಗೆ ಕಲಾವಿದರ ಸಂಭಾವನೆ ಅಷ್ಟೇನೂ ದೊಡ್ಡ ರೀತಿಯಲ್ಲಿ ಇರಲಿಲ್ಲ. ಆದರೂ ಸಹ ಮೇಲಿಂದ ಮೇಲೆ ಕೆಲಸ ಸಿಗ್ತಾ ಇತ್ತು. ಜೊತೆ ಜೊತೆಗೆ ಅವರಿಗೆ ನಾಟಕ ರಂಗದಲ್ಲಿ ಕೂಡ ಸಾಕಷ್ಟು ಅನುಭವವಿತ್ತು. ಕಲಾವಿದರ ಸಂಘ ರಾಜ್ಯದಾದ್ಯಂತ ನಾಟಕಗಳನ್ನು ಪ್ರದರ್ಶನ ಮಾಡ್ತಾ ಇದ್ದಾಗ ಅಲ್ಲಿ ಕೂಡ ಜಯ ಅವರು ಪಾತ್ರಗಳನ್ನು ವಹಿಸ್ತಾ ಇದ್ದರು. ಇದಲ್ಲದೆ ಹಿರಿಯ ಕಲಾವಿದೆ ಪಂಡ್ರಿಬಾಯಿ ಅವರು ಒಂದು ತಂಡವನ್ನು ಕಟ್ಟಿದ್ರು. ಆ ತಂಡದಲ್ಲಿ ಕೂಡ ಅವರು ನಾಟಕಗಳಲ್ಲಿ ಅಭಿನಯಿಸ್ತಾ ಇದ್ದರು. ಮುಂದೆ ಜಯ ಅವರು ಎಂಥ ಸಾಹಸಗಿತ್ತಿ ಅಂದರೆ, ತಮ್ಮದೇ ಆದಂಥ ಕುಮಾರೇಶ್ವರ ನಾಟ್ಯ ಸಂಘ ಅಂತ ಒಂದು ಸಂಘವನ್ನು ಕಟ್ತಾರೆ. ಆ ಒಂದು ತಂಡದಲ್ಲಿ ಸಾವಿರಾರು ನಾಟಕಗಳನ್ನು ರಾಜ್ಯದಾದ್ಯಂತ ಪ್ರದರ್ಶನವನ್ನು ಮಾಡ್ತಾರೆ. ಅಂದರೆ ಒಂದು ಕಡೆಯಲ್ಲಿ ಸಿನಿಮಾ, ಇನ್ನೊಂದು ಕಡೆಯಲ್ಲಿ ನಾಟಕ, ಹೀಗೆ ಬದುಕಿನ ಬಂಡಿಯನ್ನು ಎಳಿತಾನೆ ಹೋಗ್ತಾರೆ. ಆದರೆ ಈ ಒಂದು ಬದುಕಿನ ಬಂಡಿಯನ್ನು ಎಳೆಯುವ ಭರಾಟೆಯಲ್ಲಿ ಅವರಿಗೆ ತಮ್ಮ ಯೌವನ ಸರಿದು ಹೋಗಿದ್ದೇ ಗೊತ್ತಾಗಲಿಲ್ಲ. ಹಾಗಾಗಿ ಅವರು ವಿವಾಹವಾಗದೆ ಅವಿವಾಹಿತರಾಗಿಯೇ ಉಳಿತಾರೆ. ಬೆಳ್ಳಿ ಹೆಜ್ಜೆ ಕಾರ್ಯಕ್ರಮದಲ್ಲಿ ಜಯ ಅವರನ್ನು ಈ ಕುರಿತು ಪ್ರಶ್ನಿಸಿದಾಗ ಅವರು ನಗನಗ್ತಾ ಇದೇ ಉತ್ತರವನ್ನು ಹೇಳಿದ್ದು, ಯಾವಾಗ ನನ್ನ ಯೌವನ ಜಾರು ಹೋಯಿತು ಅಂತಲೇ ಗೊತ್ತಾಗಲಿಲ್ಲ. ನಾನು ಮದ್ರಾಸ್ನಿಂದ ಬೆಂಗಳೂರಿಗೆ ಬಂದು ನೆಲೆಸುವ ಹೊತ್ತಿಗೆ ಕಾಲ ಮೀರಿ ಹೋಗಿತ್ತು, ಮತ್ತೆ ನಾನು ಮದುವೆ ಮಾಡಿಕೊಳ್ಳಲಿಲ್ಲ ಅಂತ. ಬೆಂಗಳೂರಿನಲ್ಲಿ ಅವರು ಒಂದು ಹಳೆಯ ಬಡಾವಣೆ ಚಾಮರಾಜಪೇಟೆಯಲ್ಲಿ ತಮ್ಮ ಪೂರ್ವಿಕರ ಮನೆಯಲ್ಲಿಯೇ ವಾಸವಾಗಿದ್ದರು. ಅವಿವಾಹಿತರಾಗಿದ್ದರಿಂದ ಕುಟುಂಬ ದೊಡ್ಡದಾಗಿದ್ದರೂ ಸಹ ಅವರ ನಿಗಾವಣೆಯನ್ನು ನೋಡೋದಕ್ಕೆ ಯಾರೂ ಇರಲಿಲ್ಲ. ಇನ್ನು ಪಾತ್ರಗಳ ವಿಚಾರಕ್ಕೆ ಬಂದರೆ ಬಿ ಜಯ ಅವರು ಮಗಳ ಪಾತ್ರ, ತಂಗಿಯ ಪಾತ್ರ, ರಾಜಕುಮಾರಿಯ ಸಖಿಯ ಪಾತ್ರ, ನಾಯಕಿಯ ಸ್ನೇಹಿತೆಯ ಪಾತ್ರ, ಈ ರೀತಿಯ ಪಾತ್ರಗಳಲ್ಲೇ ಹೆಚ್ಚಾಗಿ ಕಾಣಿಸ್ಕೋತಾ ಇದ್ದಿದ್ದು. ಇನ್ನು ರಂಗಭೂಮಿಯಲ್ಲಿ ಅವರು ಬೇರೆ ಬೇರೆ ಪಾತ್ರಗಳನ್ನು ನಿರ್ವಹಣೆ ಮಾಡ್ತಾಯಿದ್ರು. ಯಾವಾಗ ಈ ಸಿನಿಮಾ, ರಂಗಭೂಮಿ ಇವುಗಳ ನಡುವೆಯೇ ಒಂದು ದೂರದರ್ಶನ ಹುಟ್ಟುತ್ತೋ, ಅಂದರೆ ಕಿರುತೆರೆಯ ಒಂದು ಸಂಪ್ರದಾಯ ಆರಂಭ ಆಯಿತೋ, ಆಗ ಕೂಡ ಅವರು ಕಿರುತೆರೆಯಲ್ಲಿಯೂ ಒಬ್ಬ ಜನಪ್ರಿಯ ಕಲಾವಿದೆಯಾಗಿ ಹೆಸರನ್ನು ಮಾಡ್ತಾರೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕೋವಿಡ್ ನೈನ್ಟೀನ್ ಮಹಾಮಾರಿ ಇಡೀ ಪ್ರಪಂಚವನ್ನೇ ತಲ್ಲಣಗೊಳಿಸಿದಾಗ ಆಕ ಒಂದು ಕಾಲಘಟ್ಟದಲ್ಲಿ ಎಪ್ಪತ್ತು ದಾಟಿದ್ದಂಥ ಬಿ ಜಯ ಅವರ ಆರೋಗ್ಯದಲ್ಲಿ ನಿಧಾನವಾಗಿ ಸಮಸ್ಯೆಗಳು ಆರಂಭ ಆಗುತ್ತೆ. ಒಂದು ಹಂತದಲ್ಲಿ ಅವರಿಗೆ ಪಾರ್ಶ್ವವಾಯುವಿನ ಒಂದು ತೊಂದರೆ ಕಾಣಿಸ್ಕೊಳ್ಳುತ್ತೆ. ಅವರಿಗೆ ಚಿಕಿತ್ಸೆ ಕೊಡಿಸುವ ಸಲುವಾಗಿ Karnataka ಸರ್ಕಾರ ಹಾಗೂ ನಾಟಕ ಅಕಾಡೆಮಿಗಳು ಸಾಕಷ್ಟು ಸಹಾಯವನ್ನು ಮಾಡ್ತವೆ. ಆದರೆ ಸ್ವಂತ ಒಂದು ಕುಟುಂಬ ಅಂದರೆ ಗಂಡ ಮಕ್ಕಳು ಇಲ್ಲದೇ ಇದ್ದ ಕಾರಣಕ್ಕಾಗಿ ವಯೋಸಹಜವಾಗಿ ಅವರಿಗೆ ತೊಂದರೆ ಕಾಣಿಸ್ಕೊಂಡಿದ್ದರಿಂದ ನೋಡಿಕೊಳ್ಳುವವರಿಲ್ಲದೆ ಅವರನ್ನು ಹೆಚ್ ಎ ಎಲ್ ರಸ್ತೆಯಲ್ಲಿದ್ದಂಥ, ಹಳೆಯ ಏರ್ಪೋರ್ಟ್ ರಸ್ತೆಯಲ್ಲಿದ್ದಂಥ ಒಂದು ಕರುಣಾಶ್ರಯ ಎನ್ನುವ ಸಂಸ್ಥೆಗೆ ಸೇರಿಸಲಾಗಿತ್ತು. ಸಾಕಷ್ಟು ದಿನ ಅಲ್ಲಿ ಅವರು ಪಾರ್ಶ್ವವಾಯುವಿನಿಂದ ನರಳ್ತಾರೆ. ಚಿಕಿತ್ಸೆ ಫಲಕಾರಿಯಾಗದೆ ಮೂರನೇ ತಾರೀಕು ಜೂನ್ ತಿಂಗಳು ಎರಡು ಸಾವಿರದ ಇಪ್ಪತ್ತೊಂದನೇ ಇಸ್ವಿ ಕೊನೆಯುಸಿರನ್ನು ಎಳಿತಾರೆ. ನೋಡಿ, ನಾಲ್ಕೈದು ದಶಕಗಳ ಕಾಲ ರಂಗಭೂಮಿ, ಕಿರುತೆರೆ, ಚಿತ್ರರಂಗ ಹೀಗೆ ಎಲ್ಲ ಕಡೆ ಸೇವೆ ಸಲ್ಲಿಸಿದಂಥ ಜಯ ಅವರಿಗೆ ಒಂದು ಪ್ರಶಸ್ತಿ ಬರೋದಕ್ಕೆ ಎರಡು ಸಾವಿರದ ನಾಲ್ಕನೇ ಇಸ್ವಿಯವರೆಗೂ ಕಾಯಬೇಕಾಯಿತು. ಗೌಡರು ಚಿತ್ರದ ತಮ್ಮ ಪಾತ್ರಕ್ಕಾಗಿ ಅವರು ರಾಜ್ಯ ಸರ್ಕಾರದ ಶ್ರೇಷ್ಠ ಪೋಷಕ ನಟಿ ಪ್ರಶಸ್ತಿಯನ್ನು ಪಡಿತಾರೆ. ಎರಡು ಸಾವಿರದ ಹದಿನೈದರಲ್ಲಿ ಅವರಿಗೆ ನಾಟಕ ರಂಗದಲ್ಲಿ ಮಾಡಿದ ಸಾಧನೆಗಾಗಿ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಕೊಡ್ತಾರೆ. ಇದಲ್ಲದೆ ನಾಟಕ ಅಕಾಡೆಮಿ ಕೂಡ ಅವರನ್ನು ಗೌರವಿಸುತ್ತೆ. ಇನ್ನು ಅವರ ಆರಂಭದ ದಿನಗಳಿಂದ ಅವರು ರಾಜ್ಯ ಪ್ರಶಸ್ತಿ ಪಡೆಯುವವರೆಗಿನ ಅವಧಿಯಲ್ಲಿ ಅನೇಕ ಚಿತ್ರಗಳ ಅವರ ಅಭಿನಯಕ್ಕಾಗಿ ರಸಿಕರು ಸನ್ಮಾನಗಳನ್ನು ಮಾಡಿದ್ದುಂಟು. ಜಯ ಅವರು ಮರಣ ಹೊಂದಿದಾಗ ಅವರ ಶವ ಸಂಸ್ಕಾರ ಸರಿಯಾದ ರೀತಿಯಲ್ಲಿ ಸರಿಯಾದ ಸಮಯಕ್ಕೆ ಆಗಲಿಲ್ಲ ಅನ್ನುವಂಥ ಒಂದು ಬೇಸರ ಕನ್ನಡಿಗರೆಲ್ಲರಿಗೂ ಇದೆ. ಅವತ್ತಿನ ಕಾಲಘಟ್ಟದಲ್ಲಿ ಕೋವಿಡ್ನ ಒಂದು ಮಹಾಮಾರಿ ಇನ್ನೂ ಪೂರ್ತಿಯಾಗಿ ದೂರವಾಗಿಲ್ಲದೆ ಇದ್ದಿದ್ದರಿಂದ, ಜೊತೆಗೆ ಅವರಿಗೆ ಗಂಡ ಮಕ್ಕಳು ಇಲ್ಲದೇ ಇದ್ದಿದ್ದರಿಂದ ಚಿತ್ರರಂಗದ ವ್ಯಕ್ತಿಗಳಾಗಲಿ ಕುಟುಂಬದವರಾಗಲಿ ಸಕಾಲಕ್ಕೆ ಆಗಮಿಸಲಿಲ್ಲ, ಅವರ ಶವ ಅನಾಥವಾಗಿತ್ತು ಅನ್ನುವ ಒಂದಿಷ್ಟು ಸುದ್ದಿಗಳು ಹರಿದಾಡಿದ್ವು. ಕೊನೆಗೆ ಹಲವರು ಬಂದು ಆಕೆಗೆ ಒಂದು ಅಂತ್ಯ ಸಂಸ್ಕಾರವನ್ನು ಮಾಡಿದ್ರು. ಹೀಗೆ ಒಬ್ಬ ಕಲಾವಿದೆಯ ಜೀವನ ಒಂದು ಅಂತ್ಯವನ್ನು ಕಾಣುತ್ತೆ. bjaya ಅವರನ್ನು ಕುರಿತಂತೆ ನಮಗೆ ಲಭ್ಯವಿರುವಷ್ಟು ಮಾಹಿತಿಯನ್ನು ಈಗಾಗಲೇ ನಿಮಗೆ ಕೊಟ್ಟಿದ್ದೀನಿ. ಮುಂದೆ ನಾನು ಆಗಲೇ ಹೇಳಿದ ಹಾಗೆ ಅವರ ಸೋದರರು bmallesh ಅವರು ಪೋಷಕ ನಟರು ಹಾಗೂ ಚಿತ್ರ ನಿರ್ದೇಶಕರು, ಅವರನ್ನು ನಾವು ಸಂದರ್ಶನ ಮಾಡಿದಾಗ ಆ ಕುಟುಂಬದ ಕುರಿತಾದ ಇನ್ನಷ್ಟು ವಿವರಗಳನ್ನು ನಿಮಗೆ ಕೊಡ್ತೀನಿ ಅಂತ ಹೇಳಿ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡ್ತೀನಿ. ನಮಸ್ಕಾರ.